ಶಾಸ್ತ್ರ ಹೇಳುತ್ತೆ, ಪ್ರಾಣಿ ಪ್ರಪಂಚದಲ್ಲಿ ಬಂಧನವನ್ನು ಬಯಸುವ ಏಕೈಕ ಪ್ರಾಣಿ ಹಸು ಮಾತ್ರ. ಇನ್ನು ಯಾವ ಪ್ರಾಣಿಗಳಿಗೂ ಬಂಧನ ಇಷ್ಟ ಆಗೋದಿಲ್ಲಂತೆ. ಅವು ಬಿಡುಗಡೆಯಿಂದ ಸಂತೋಷದಲ್ಲಿ ಓಡಾಡಿಕೊಂಡು ಬರಬೇಕು. ಹಸುಗಳು ಅಷ್ಟೇ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಓಡಾಡಿಕೊಂಡು ಮನೆಗೆ ಬರಬೇಕು, ಇದು ನಿಯಮ. ಹಸುಗಳು ಮಾತ್ರ ಕಟ್ಟಿ ಹಾಕಿದ್ರೆ ಯಜಮಾನನಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡುತ್ತಂತೆ. ಪ್ರತಿಯೊಂದು ತಿನ್ನುವ ತುತ್ತಿನ ಜೊತೆಗೆ ಈ ಯಜಮಾನನಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡುವ ಏಕೈಕ ಪ್ರಾಣಿ ಹಸು ಮಾತ್ರ. ಇವತ್ತೇನಾಗಿದೆ ನಮ್ಮ ಸಮಾಜದಲ್ಲಿ, ಹಸುವೊಂದನ್ನ ಕಟ್ಟಲಿಕ್ಕೆ ತಯಾರಿಲ್ಲ, ನಾಯಿ ಕಟ್ಟುತ್ತಾರೆ, ಪುಚ್ಚೆ ಸಾಕ್ತಾರೆ. ಮಮತೆಗೆ ಯೋಗ್ಯವಾದ ಏಕೈಕ ಪ್ರಾಣಿ ಹಸು ಮಾತ್ರ. ಪ್ರತಿಯೊಂದು ತುತ್ತಿಗೂ ಯಜಮಾನನ ಮನೆಯಲ್ಲಿ ಬರುವ ಸಮಸ್ತ ಕಷ್ಟಗಳು ಪರಿಹಾರ ಆಗಲಿ ಅಂತ ಪ್ರತಿ ಒಂದು ತುತ್ತನ್ನು ತಿನ್ನಬೇಕಾದ್ರೆ ಯೋಚನೆ ಮಾಡುತ್ತಂತೆ ಹಸು. ಹಾಗಾಗಿ ಪ್ರತಿ ಒಂದು ಹಸುವನ್ನ ರಕ್ಷಣೆ ಮಾಡಿದ್ರೆ ಸಮಗ್ರ ಭೂಮಂಡಲದಲ್ಲಿರುವ ಎಲ್ಲಾ ಜೀವರಾಶಿಗಳಿಗೆ ಆಹಾರವನ್ನು ಕೊಟ್ಟ ಪುಣ್ಯ ಇದೆ. ಕೊನೆಗೆ ಮನೆಯಲ್ಲಿ ರಕ್ಷಣೆ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಬೀದಿಯಲ್ಲಿ ಹೋಗುವ ಹಸುಗಳಿಗಾದ್ರೂ ಆಹಾರ ಕೊಟ್ಟು ಬನ್ನಿ ಅಂತ ಪ್ರತಿದಿನ ಕರ್ತವ್ಯದಲ್ಲಿ ಸೇರಿಸಿದ್ದಾರೆ. ಯಾವ ಪ್ರಾಣಿಗಳಿಗೂ ಭೂತಬಲಿ ಅಂತುಂಟು, ಅದು ಸುಮ್ಮನೆ ಆ ಅನ್ನವನ್ನ ಭೂಮಿಯ ಮೇಲೆ ಹಾಕುವುದು, ಯಾರ್ಯಾರಿದ್ದಾರೆ ಎಲ್ಲ ತಿಂದುಕೊಂಡು ಹೋಗಲಿ ಅಂತ. ಆದರೆ ಒಂದು ಮಂತ್ರ ಇರುವುದು ಹಸುಗಳಿಗೆ ಮಾತ್ರ. ಗಾವೋ ಮೇ ಮಾತರ ಸರ್ವಾಹ ಪಿತರಶ್ಚಾಪಿ ಗೋರುಷಾಹ ಗ್ರಾಸಮುಷ್ಟಿ ಪ್ರದಾನೇನ ಸಮೇ ವಿಷ್ಣು ಪ್ರಸೀದತು ಅಂತ ಮಂತ್ರಪೂರ್ವಕವಾಗಿ ಆಹಾರವನ್ನು ದಾನ ಮಾಡಿಸಿಕೊಳ್ಳುವ ಪ್ರಾಣಿ ಅದು ಹಸು ಮಾತ್ರ. ಗೋದಾನ ಅನ್ನುವ ಪದ್ಧತಿ ಇದೆ.